ನೀ ಮಲಗು ಕಂದ ತೊಟ್ಟಿಲಲ್ಲಿ ಚಂದನ ತೂಗುತ್ತಿರುವೆ ನಿನ್ನ. ನೀ ಮಲಗು ಕಂದ ತೊಟ್ಟಿಲಲ್ಲಿ ಚಂದನ ತೂಗುತ್ತಿರುವೆ ನಿನ್ನ, ನಾ ತೂಗುತ್ತಿರುವೆ ನಿನ್ನ. ನೀ ನಗುತ್ತಲಿರಲು ಈ ಮನವು ಹಸಿರು ನೀ ಮುತ್ತು ರತ್ನ ಚಿನ್ನ. ನೀ ನಗುತ್ತಲಿರಲು ಈ ಮನವು ಹಸಿರು ನೀ ಮುತ್ತು ರತ್ನ ಚಿನ್ನ, ನೀ ಮುತ್ತು ರತ್ನ ಚಿನ್ನ. ನನ ಕರುಳ ಕುಡಿಯಲೊಗೆದಂತ ಚಿಗುರು ನಿನ ಹಾಸ ಮಕರ ದೀಪ. ನನ ಕರುಳ ಕುಡಿಯಲೊಗೆದಂತ ಚಿಗುರು ನಿನ ಹಾಸ ಮಕರ ದೀಪ, ನಿನ ಹಾಸ ಮಕರ ದೀಪ. ಮನದೊಳಗೆ ತುಮುಲ ಮರೆವಂತ ಮೃದುಲ ಭಾವನೆಯು ನಿನ್ನ ರೂಪ. ಮನದೊಳಗೆ ತುಮುಲ ಮರೆವಂತ ಮೃದುಲ ಭಾವನೆಯು ನಿನ್ನ ರೂಪ, ಭಾವನೆಯು ನಿನ್ನ ರೂಪ. ಕಣ್ಣೆರಡು ಕಮಲ ನಿನ ತುಟಿಯು ಹವಳ ಬಾಯಲ್ಲಿ ಸುರಿವ ಜೇನು. ಕಣ್ಣೆರಡು ಕಮಲ ನಿನ ತುಟಿಯು ಹವಳ ಬಾಯಲ್ಲಿ ಸುರಿವ ಜೇನು, ಬಾಯಲ್ಲಿ ಸುರಿವ ಜೇನು. ನಿನ ಕೆನ್ನೆಗಲ್ಲ ಸವಿಯ ರಸಗುಲ್ಲ ಈ ಮನೆಗೆ ಸಿರಿಯು ನೀನು. ನಿನ ಕೆನ್ನೆಗಲ್ಲ ಸವಿಯ ರಸಗುಲ್ಲ ಈ ಮನೆಗೆ ಸಿರಿಯು ನೀನು, ಈ ಮನೆಗೆ ಸಿರಿಯು ನೀನು. ನನ್ನ ಮುದ್ದು ಅಪ್ಪು ಸುಳಿಗುರುಳ ಕಪ್ಪು ಬಾಗಿರುವ ಬಿಲ್ಲ ಹುಬ್ಬು. ನನ್ನ ಮುದ್ದು ಅಪ್ಪು ಸುಳಿಗುರುಳ ಕಪ್ಪು ಬಾಗಿರುವ ಬಿಲ್ಲ ಹುಬ್ಬು, ಬಾಗಿರುವ ಬಿಲ್ಲ ಹುಬ್ಬು. ಸಂಪಿಗೆಯ ಹೂವು ತಿದ್ದಿರುವ ಮೂಗು ನಿನ ನಗೆಗೆ ಚಂದ್ರಮಬ್ಬು. ಸಂಪಿಗೆಯ ಹೂವು ತಿದ್ದಿರುವ ಮೂಗು ನಿನ ನಗೆಗೆ ಚಂದ್ರಮಬ್ಬು, ನಿನ ನಗೆಗೆ ಚಂದ್ರಮಬ್ಬು. ಕಾಲ್ಬಡಿದು ನಿನ್ನ ಆಟವದು ಚೆನ್ನ ಮಡಚುತ್ತಲೈದು ಬೆರಳು. ಕಾಲ್ಬಡಿದು ನಿನ್ನ ಆಟವದು ಚೆನ್ನ ಮಡಚುತ್ತಲೈದು ಬೆರಳು. ತೊದಲ್ನುಡಿಯ ಇಂಪು ಮನ ಕಾಯ್ತು ತಂಪು ಹೃದಯದಲ್ಲಿ ಪ್ರೀತಿಗೊನಲು. ತೊದಲ್ನುಡಿಯ ಇಂಪು ಮನ ಕಾಯ್ತು ತಂಪು ಹೃದಯದಲ್ಲಿ ಪ್ರೀತಿಗೊನಲು, ಹೃದಯದಲ್ಲಿ ಪ್ರೀತಿಗೊನಲು.
ನಿನ್ನಂದಕ್ಕಿಲ್ಲಿ ಸರಿಸಾಟಿ ಎಲ್ಲಿ ಸೃಷ್ಟಿಸಿದ ಜಗದ ಮೇಟಿ, ನಿನ್ನಂದಕ್ಕಿಲ್ಲಿ ಸರಿಸಾಟಿ ಎಲ್ಲಿ ಸೃಷ್ಟಿಸಿದ ಜಗದ ಮೇಟಿ. ನೀ ಮಲಗು ಮಗುವೆ ನಾ ಹಾಡುತ್ತಿರುವೆ ನನ್ನೆದೆಯ ತಂತಿ ಮೀಟಿ, ನಿನ್ನಂದಕ್ಕಿಲ್ಲಿ ಸರಿಸಾಟಿ ಎಲ್ಲಿ ಸೃಷ್ಟಿಸಿದ ಜಗದ ಮೇಟಿ. ನೀ ಮಲಗು ಮಗುವೆ ನಾ ಹಾಡುತ್ತಿರುವೆ ನನ್ನೆದೆಯ ತಂತಿ ಮೀಟಿ, ನನ್ನೆದೆಯ ತಂತಿ ಮೀಟಿ. ಜಗದೊಡತಿ ಲಕ್ಷ್ಮಿ ಅಂಬಿಕೆಯ ಕರುಣೆ ಕರಿಮುಖನ ನೆರಳಿನಲ್ಲಿ, ಜಗದೊಡತಿ ಲಕ್ಷ್ಮಿ ಅಂಬಿಕೆಯ ಕರುಣೆ ಕರಿಮುಖನ ನೆರಳಿನಲ್ಲಿ. ಹರಿಹರಸುತಿರಲಿ ಹರನೊಲಿದು ಬರಲಿ ಗುರು ನಿನಗೆ ಕಾವಲಿರಲಿ, ಹರಿಹರಸುತಿರಲಿ ಹರನೊಲಿದು ಬರಲಿ ಗುರು ನಿನಗೆ ಕಾವಲಿರಲಿ, ಗುರು ನಿನಗೆ ಕಾವಲಿರಲಿ. ಸರಸೋತಿ ನಿನ್ನ ನಾಲಿಗೆಯ ಮೇಲೆ ನುಡಿ ನುಡಿಸಿ ನಲಿಯುತ್ತಿರಲಿ, ಸರಸೋತಿ ನಿನ್ನ ನಾಲಿಗೆಯ ಮೇಲೆ ನುಡಿ ನುಡಿಸಿ ನಲಿಯುತ್ತಿರಲಿ. ಅನುದಿನವೂ ನಿನ್ನ ಸವಿ ಮಾತಿನಿಂದ ಸಂತೋಷ ತುಳುಕುತ್ತಿರಲಿ, ಸರಸೋತಿ ನಿನ್ನ ನಾಲಿಗೆಯ ಮೇಲೆ ನುಡಿ ನುಡಿಸಿ ನಲಿಯುತ್ತಿರಲಿ. ಅನುದಿನವೂ ನಿನ್ನ ಸವಿ ಮಾತಿನಿಂದ ಸಂತೋಷ ತುಳುಕುತ್ತಿರಲಿ, ಸಂತೋಷ ತುಳುಕುತ್ತಿರಲಿ. ಅನುದಿನವೂ ನಿನ್ನ ಸವಿ ಮಾತಿನಿಂದ ಸಂತೋಷ ತುಳುಕುತ್ತಿರಲಿ, ಸಂತೋಷ ತುಳುಕುತ್ತಿರಲಿ, ಸಂತೋಷ ತುಳುಕುತ್ತಿರಲಿ, ಸಂತೋಷ ತುಳುಕುತ್ತಿರಲಿ.